Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तिक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನಿಮಗೇನಾದರೂ ಬೇಕಾದರೆ ಮಾತ್ರ ದೇವರೆಡೆಗೆ ಬರುತ್ತೀರ. ದೇವರನ್ನು ದೇವರಿಗೋಸ್ಕರ ಯೋಚಿಸಲಾರಿರಿ. ನೀವೆಲ್ಲರೂ ಶುದ್ಧತ್ವದೆಡೆ ಗಮನ ಹರಿಸಬೇಕು. ಪ್ರತಿಯೊಬ್ಬ ಮಾನವನಿಗೂ ಒಂದಲ್ಲ ಒಂದು ಆಸೆ ಇರುತ್ತದೆ. ಆಸೆ ಎಂಬುದು ಕೆಟ್ಟದ್ದಲ್ಲ, ಅದು ದೈವ ನಿಯಾಮಕ. ನಿಮ್ಮ ಆಸೆಯನ್ನು ಸರಿಯಾದ ಮಾರ್ಗದಲ್ಲಿ ಕೊಂಡೊಯ್ಯಲು ಮತ್ತು ದೇವರ ಸಾಮೀಪ್ಯ ಹೊಂದಲು ಉಪಯೋಗಿಸಬೇಕು. ಅದೇ ಆಸೆಯನ್ನು ಪ್ರಾಪಂಚಿಕ ವಸ್ತುಗಳನ್ನು ಹೊಂದಲು ಉಪಯೋಗಿಸಿದರೆ ಅದು ನಿಮ್ಮನ್ನು ದೇವರಿಂದ ದೂರ ಒಯ್ಯುತ್ತದೆ. ಆಧ್ಯಾತ್ಮಿಕ ಶಕ್ತಿಯನ್ನು ಯಾರು ಆಂತರ್ಯವಾಗಿ ಪರಿಶುದ್ಧವಾಗಿರುತ್ತಾರೋ ಅವರಿಗೆ ಅದು ಕೊಡಲ್ಪಡುತ್ತದೆ. ನೀವೆಲ್ಲರೂ ನಿಮ್ಮ ಜೀವನದ ಗುರಿ ತಲುಪಲು ಬಹಳ ದೂರ, ಅದು ಕಷ್ಟ ಎಂಬ ಭಾವನೆ ಬೆಳೆಸಿದ್ದೀರ. ಮೊದಲು ಯಾತ್ರೆ ಆರಂಭಿಸಿ, ನಂತರ ನಿಮಗೆ ಅರಿವಾಗುತ್ತದೆ. ನಿಮ್ಮ ಪ್ರಯತ್ನ ಪಡದಿದ್ದರೆ ಅದು ನಿಮ್ಮ ಅಶಕ್ತತೆಯನ್ನು ತೋರಿಸುತ್ತದೆ. ಸರಿಯಾದ ಮಾರ್ಗದಲ್ಲಿ ಸರಿಯಾದ ಹೆಜ್ಜೆ ಹಾಕಿರಿ. ಜೈ ಸಾಯಿರಾಮ್.